ನೆಗೆಟಿವಿಟಿ ಬಹಳಷ್ಟು ಬರುತ್ತೆ, ನಿನ್ನಿಂದ ಆಗೋದಿಲ್ಲ, ನಿನ್ನಿಂದ ಸಾಧ್ಯ ಇಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ. ಆದ್ರೆ ನಾವು ಅದನ್ನ ಮನ್ಸಲ್ಲಿ ತಗೋಬಾರ್ದು. ನಾನು ಗೆದ್ದೇ ಗೆಲ್ತೀನಿ ಅಂತಂದ್ರೆ ಜಗತ್ತನ್ನ ಕೂಡ ಗೆಲ್ಬಹುದಂತೆ. ಅಂತಹ ಗೆದ್ದು ತೋರಿಸಿದ ಎಷ್ಟೋ ಜನ ಇದ್ದಾರೆ. ನಾವಿನ್ನು ನಮ್ಮ ಊರನ್ನ ಗೆಲ್ಲೋದಕ್ಕಾಗೋದಿಲ್ವಾ? ನಮ್ಮದೊಂದು ಊರು, ಆ ಊರಿಗೆ ನಾವು ಒಂದಿಷ್ಟು ವರ್ಷ ಕಳೆದು ವಾಪಸ್ ಬರುವಾಗ ಆ ಊರಲ್ಲಿ ಒಂದಿಷ್ಟು ಜನ ನಮ್ಮನ್ನ ಗುರುತಿಸ್ಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು, ಅವರಿಗೆ ನಮ್ಮ ಕೈಲಾದಂತ ಸಹಾಯ ಮಾಡ್ಬೇಕು. ಅಂತಹ ಒಂದು ಸ್ಥಾನದಲ್ಲಾದ್ರೂ ನಾವು ಇರ್ಬೇಕು ಅಂತ ನಮ್ಗೆ ಅನಿಸ್ಲಿಲ್ಲ ಅಂತಂದ್ರೆ ನಾವು ಪಡ್ಕೊಂಡಂತಹ ಎಜುಕೇಶನ್ ಖಂಡಿತವಾಗಿಯೂ ವೇಸ್ಟು. ಸೂರ್ಯ ಬೆಳಕು ಕೊಡ್ತಾನೆ, ಅವನಿಗೆ ಯಾರು ಹೇಳಿದ್ರು ಬೆಳಕನ್ನ ಕೊಡ್ಬೇಕು ಅಂತ? ಅವನಿಗೆ ವಾಪಸ್ ನಾವೇನ್ ಕೊಡ್ತೀವಿ? ಏನು ಕೊಡೋದಿಲ್ಲ. ನದಿ ನೀರನ್ನ ಕೊಡುತ್ತೆ ನಮ್ಗೆ ಕುಡಿಯೋದಕ್ಕೆ, ನದಿ ತನ್ನ ನೀರನ್ನ ತಾನು ಕುಡಿಯೋದಿಲ್ಲ. ಮರಗಿಡಗಳು ಹಣ್ಣು ಕೊಡ್ತವೆ ನಮಗೋಸ್ಕರ ಅಂತ. ಒಂದೇ ಒಂದು ದಿನ ಬದುಕುವಂತ ಹೂವು ಕೂಡ ನಗ್ತಾ ನಗ್ತಾ ಖುಷಿ ಕೊಟ್ಟು ತನ್ನ ಜೀವನವನ್ನ ಕೊನೆಗೊಳಿಸ್ಕೊಳ್ಳುತ್ತೆ. ನಾವು ಮನುಷ್ಯರು, ನಮಗೆಷ್ಟು ಶಕ್ತಿ ಇರ್ಬೋದು ಅಲ್ವಾ? ಆ ಶಕ್ತಿನ ನಾವು ಹೇಗೆ ಯೂಸ್ ಮಾಡ್ಕೋಬೇಕು ಅಂತಂದ್ರೆ, ಯಾವಾಗ ನಿನಗೆ ಇದು ಸಾಧ್ಯವಿಲ್ಲ ಅಂತಂದಾಗ ಸಾಧ್ಯ ಆಗತ್ತೆ, ನನ್ನಿಂದ ಸಾಧ್ಯ, ನಾನ್ ಮಾಡ್ತೀನಿ, ದೊಡ್ಡ ಕನಸುಗಳನ್ನ ಕಾಣಿ. ಯಾಕಾಗ್ಬಾರ್ದು? ಮುಂದೊಂದು ದಿನ ನೀವು ಸುರಭಿ ಗೌತಮ್ ತರ I A S officer ಆದ್ರೂ ಆಗ್ಬಹುದು, ಇಲ್ಲ ಒಬ್ಬ ಒಳ್ಳೆ ರಾಜಕಾರಣಿಯಾಗಿ ನಿಮ್ಮ ಊರಿಗೆ ಬೇಕಾದಂತಹ ಎಲ್ಲ ಕೊಡುಗೆಗಳನ್ನ ಕೊಡುವಂತ ಒಬ್ಬ ಅದ್ಭುತ ರಾಜಕಾರಣಿ ಆಗ್ಬೋದು, ಇಲ್ಲ ನಿಮ್ಮ ಪ್ರಿನ್ಸಿಪಾಲ್ರ ತರಹ ಎಲ್ಲ ಹೊರಗಡೆ ಜಗತ್ತಿನ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಅದ್ಭುತವಾಗಿ ಪಡ್ಕೊಂಡು ಬಂದು ತನ್ನ ಒಂದು ಊರಿನ ಕಡೆಗೆ ಬಂದು ಅಥವಾ ತನ್ನ ಒಂದು ಸೇವೆಯನ್ನ ಬೇರೆಯವರಿಗೆ ಕೊಡ್ಬೇಕು ಅನ್ನುವಂತಹ ಒಂದು ಯೋಚನೆಯನ್ನ ಮಾಡುವಂತಹ ಒಬ್ಬ ಒಳ್ಳೆಯ ಶಿಕ್ಷಕ ಆಗ್ಬೋದು. ಎಲ್ಲವೂ ಕೂಡ ಸಾಧ್ಯ. ಇಲ್ಲ ಅಂತಂದ್ರೆ ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಒಂದು ಕಂಪನಿಯನ್ನ ಕಟ್ಟಿ ನಿಮ್ಮ ಊರಿನ ನಾಲ್ಕು ಜನರಿಗೆ ಅಷ್ಟೇ ಅಲ್ಲ, ಸಮಾಜದಲ್ಲಿ ನಾಲ್ಕು ಜನರಿಗೆ ಉದ್ಯೋಗ ಕೊಡ್ಬೋದು. ಇಂಥ ಕನಸುಗಳನ್ನ ಕಾಣಿ. ಚಿಕ್ಕ ಚಿಕ್ಕ ಕನಸುಗಳನ್ನ ಕಾಣೋದಕ್ಕಿಂತ ದೊಡ್ಡ ದೊಡ್ಡ ಕನಸುಗಳನ್ನ ಕಂಡ್ರೆ ಅಟ್ಲೀಸ್ಟ್ ಆ ಅರ್ಧದಷ್ಟು ಕನಸಾದ್ರೂ ಈಡೇರುತ್ತಂತೆ. ಸೋಲು ಯಾರಿಗಿಲ್ಲ ಹೇಳಿ? ಸೋಲಿನ ಭಯ ಇಲ್ಲದೆ ಇರೋರು ಯಾರೂ ಇಲ್ಲ. ಸೋತವರ ಕತೆಗಳನ್ನ ಜಗತ್ತು ನೆನಪಿಡೋದಿಲ್ಲ ಅಂತೆ, ಗೆದ್ದವರ ಕತೆಗಳನ್ನ ನೆನಪಿಡುತ್ತಂತೆ. ಆದ್ರೆ ನಾವು ಸೋತವರ ಕಥೆಯನ್ನ ಓದ್ಬೇಕು. ಯಾರಿಗೆಲ್ಲ ಇಲ್ಲಿ ಅಬ್ರಹಾಂ ಲಿಂಕನ್ ಗೊತ್ತಿದ್ದಾರೆ? ಅಬ್ರಹಾಂ ಲಿಂಕನ್, ನೀವ್ ಯಾಕೆ ಧೈರ್ಯ ಮಾಡ್ತಾ ಇಲ್ಲ? ತಪ್ಪಾದ್ರೆ ಪರವಾಗಿಲ್ಲ, ತಿದ್ದಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಮಕ್ಳೇ. ನೀವು ತಪ್ಪೇ ಮಾಡ್ಲಿಲ್ಲ ಅಂತಂದ್ರೆ ತಿದ್ಕೊಳ್ಳೋದಕ್ಕೆ ಅವಕಾಶನೂ ಸಿಗೋದಿಲ್ಲ. ಅಬ್ರಹಾಂ ಲಿಂಕನ್ ಹೆಸರು ಯಾರಾದ್ರೂ ಕೇಳಿದಿರಾ ಇಲ್ಲಿ? ಪ್ರೆಸಿಡೆಂಟ್. ಈ ಅಬ್ರಹಾಂ ಲಿಂಕನ್ ಅವರು ನಡೆದ ದಾರಿಯೆಲ್ಲ ಹುಲ್ಲಿನ ಒಂದು ಹಾಸಾಗಿರ್ಲಿಲ್ಲ, ಕಲ್ಲು ಮುಳ್ಳುಗಳು ಎಷ್ಟಿದ್ವು ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ತನ್ನ ಇಪ್ಪತ್ತ್ ಮೂರನೇ ವಯಸ್ಸಿನಲ್ಲಿ ಇಲೆಕ್ಷನ್ಗೆ ನಿಲ್ತಾರಂತೆ, ಅದರಲ್ಲಿ ಸೋತ್ ಹೋಗ್ತಾರೆ. ಆಮೇಲೆ ಮರು ವರ್ಷ ಒಂದು ಬಿಸ್ನೆಸ್ ಶುರು ಮಾಡ್ತಾರೆ ಇಪ್ಪತ್ನಾಲ್ಕನೇ ವಯಸ್ಸಲ್ಲಿ. ಅದರಲ್ಲಿ ಬಿಸ್ನೆಸ್ ಕೈ ಕೊಡುತ್ತೆ, ಏನೂ ಇಲ್ಲ, ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ, ಝೀರೋ. ಆದ್ರೆ ನೆಕ್ಸ್ಟ್ ವರ್ಷ ಅವರು ತುಂಬಾ ಪ್ರೀತಿ ಪಾತ್ರರಾದಂತಹ ಅವರ ಬಾಳ ಸಂಗಾತಿಯಾಗಿರ್ಬೇಕಾದಂತಹ ಹುಡುಗಿಯನ್ನ ಕಳ್ಕೊತಾರೆ. ಆಮೇಲೆ ನರಕ ಸಂಬಂಧಪಟ್ಟಂತಹ ಒಂದು ಕಾಯಿಲೆ ಕಾಡುತ್ತೆ. ಮತ್ತೆ ಪುನಃ ಇಲೆಕ್ಷನ್ಗೆ ನಿಲ್ತಾರೆ, ಮತ್ತೆ ಒಂದ್ ಎರಡ್ ಮೂರು ಸಲ ಸೋಲ್ತಾರೆ. ಆ ಇಯರ್ನ ಅದರಲ್ಲಿ ಕೊಟ್ಟಿದ್ದಾರೆ, ಸಾವಿರದ ಎಂಟುನೂರರ ಒಂದು ದಶಕದಲ್ಲಿ ಬರುತ್ತೆ ಅದು. ನೋಡ್ತಾ ಇದ್ದೆ, ಎರಡೆರಡು ವರ್ಷ, ಮೂರು ಮೂರು ವರ್ಷ, ಪ್ರತಿ ವರ್ಷ ಸೋಲು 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 ಸೋಲು. ಇಷ್ಟೆಲ್ಲ ಆದ್ಮೇಲೂ ಆ ಮನುಷ್ಯ ಗಟ್ಟಿಯಾಗಿದ್ದಾನಲ್ಲ ಹೇಗೆ ಅಂತ. ಹೇಗೆ ಅಮೆರಿಕದ ಪ್ರೆಸಿಡೆಂಟ್ ಆದ್ರು? ಆ ಜರ್ನಿಯನ್ನ ನೋಡಿದ್ರೇನೆ ಥ್ರಿಲ್ಲಿಂಗ್ ಅಂತ ಅನ್ಸುತ್ತೆ. ಅಂದ್ರೆ ನಾವು ಸೋತ್ರೆ ನಮಗೆ ಕಲಿಯೋದಕ್ಕೆ ಬಹಳಷ್ಟು ಅವಕಾಶ ಸಿಗುತ್ತೆ. ಗೆದ್ದವನಿಗೆ ಇರೋದು ಒಂದೇ ಒಂದು ದಾರಿ ಆದ್ರೆ ಸೋತವನಿಗೆ ಸೃಷ್ಟಿ ಮಾಡಿಕೊಳ್ಳುವಂತಹ ಅವಕಾಶ ಸಾವಿರಾರು ದಾರಿ ಇರುತ್ತೆ. ಹಸಿವು ಬಡತನ ಇದ್ರೆ ಕಷ್ಟ ಅಂತ ಹೇಳ್ತಾರೆ, ಆದ್ರೆ ಒಬ್ಬ ಮನುಷ್ಯನನ್ನ ಅದೇ ಹಸಿವು ಅದೇ ಬಡತನ ಒಬ್ಬ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತಂತೆ. ಯಾಕಂದ್ರೆ ಅವನಿಗೆ ಅನಿವಾರ್ಯತೆ ಇದೆ. ನಿಮ್ಮಲ್ಲಿ ಯಾರಿಗಾದ್ರೂ ಸಮಸ್ಯೆ ಇದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಸಮಸ್ಯೆ ಇರೋದಕ್ಕೇನೆ ನಾನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ. ನೀವು ಬೆಳೀತಾ ಬೆಳೀತಾ ಒಳ್ಳೆ ಫ್ರೆಂಡ್ಸ್ನ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೀವನವನ್ನ ಹಾಳು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಹೇಳ್ತಾರೆ. ನಿಮಗೆ ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಎ ಬಿ ಸಿ ಡಿ ಹೇಳ್ತೀನಿ, ನೀವು ನಿಮ್ಮ ಫ್ರೆಂಡ್ಸ್ ಹೆಸರನ್ನ ಬರ್ಕೊಳ್ಳಿ. ಓಕೆ, ಎ ಎ ಫ್ರೆಂಡ್ ಹೇಗೆ ಅಂತಂದ್ರೆ, ಏ ಒಳ್ಳೆ ಮಾರ್ಕ್ಸ್ ತೆಗೀಕ್ ಮಾರಯ್ಯ, ಓದ್ಕ, ಎಂತಾರು ಸಾಧನೆ ಮಾಡ್ಕ ಜೀವನದಂಗೆ. ಹಾ, ಅಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟು ಓದಿಸ್ತಿದ್ರಲ್ಲ, ಅವ್ರಿಗೆ ಏನಾರು ಒಂದು ವಾಪಸ್ ಕೊಡ್ಕ ನಾವು. ಈ ಸಲ ಎಕ್ಸಾಮಾಗ ನಾನು ಎಲ್ಲ ನೈಂಟಿ ಎಬೋವ್ ಮಾರ್ಕ್ಸ್ ತೆಗೀಕಂದೇಳಿ ಹೇಳುವರು. ಯಾರ ಇದ್ರಾ? ಎ. ಬಿ, ಓದ್ಕ, ಅದ್ರ ಜೊತೆಗೆ ಸ್ವಲ್ಪ ಗಮ್ಮತ್ತು ಮಾಡ್ಕ, ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಹಿಸ್ಕ, ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸ್ಕ, ಸ್ವಲ್ಪ ಆಚೆ ಈಚೆ ವಿಚಾರಗಳನ್ನ ಕೂಡ ತಿಳ್ಕೊಳ್ಬೇಕು, ಸಾಮಾನ್ಯ ಜ್ಞಾನವನ್ನ ಬೆಳೆಸ್ಕೋಬೇಕು. ಪರವಾಗಿಲ್ಲ, ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂತಂದ್ರೆ ಏ ಒಂದ್ ಹೆಲ್ಪ್ ಮಾಡು ಅವರಿಗೆ, ಆ ತರ ಮನೋಭಾವ. ಇದು ಬಿ. ಸಿ, ಇವ್ರ ಹೆಂಗಂದೇಳಿ ಹೇಳಿ ಹೇಳ್ರೆ, ಏ ಸುಮ್ನಾಯ್ಕೋ ಮಾರಾಯ, ಇದ್ದದ್ದೇ ಮನೆ ಕೇಂದ್ರ ಓದು ಓದು ಓದಂದೇಳಿ ಮನೆಯವ್ರ ರಗಳಿ, ಕಾಲೇಜಿಗೆ ಬಂದ್ರೆ ಈ ಸರ್ ಓದ್ಕ ಮಾರ್ಕ್ಸ್ ತೆಗಿಕಲ್ಲ, ಓದಿ ಮಾರ್ಕ್ಸ್ ತೆಗ್ದ್ರಲ್ಲ ಎಂತ ಪ್ರಯೋಜನ ಇತ್ತು, ಎಂತ ಆತ್, ಸುಮ್ನೆ ಕೂತ್ಕೊ ಓದ್ದಾರೆಲ್ಲ ಭಾರಿ ಹೊಡಿತಿದ್ರ ಅಂದೇಳಿ ಹೇಳಿ ಹೇಳಿ ಹಿಂಗೆಲ್ಲ ಮಾತಾಡೋರು ಕೂಡ ಇದ್ದಾರೆ. ಆದರೆ ನೀವು ಈಗ A plus B plus C ಮಾಡಿದ್ರಿ, ಡಿ ಅವರು ಯಾವುದಕ್ಕೂ ಇಲ್ಲ, ಅವರಷ್ಟಕ್ಕೆ ಅವರು, ಅವರಿಗೂ ಎಂತ ಮಾಡ್ಕೊಂಬಂಗಿಲ್ಲ, ಬೇರೆಯವ್ರು ಎಂತ ಮಾಡ್ಲಿಕ್ಕೂ ಬಿಡುದಿಲ್ಲ. ಆ ಥರದವ್ರು ಅವರು ಹಾಳಾಪರ, ಜೊತೆಗೆ ಇನ್ನೊಬ್ರನ್ನು ಹಾಳು ಮಾಡುವರು. ಆಯ್ತಾ? ಅವ್ರಿಗೆ ಹೆಂಗಂದೇಳಿ ಹೇಳ್ರಿ, ಎಲ್ಲದಕ್ಕೂ ನೆಗೆಟಿವ್. ಇಲ್ಲ ನಮ್ಗೆಲ್ಲ ಎಂತ ಗೊತ್ತಾ, ಸಪೋರ್ಟ್ ಇಲ್ಲ, ಸಪೋರ್ಟ್ ಇದ್ದು ನಾವು ಎಂತ ಮಾಡ್ತಿತ್ತು ಗೊತ್ತಾ, ಜೀವನದಲ್ಲಿ ಎಷ್ಟು ದೊಡ್ಡ ಸಾಧನೆ ಮಾಡ್ತಿತ್ತು ಗೊತ್ತಾ, ಎಂತ ಸುಖ ಇಲ್ಲ, ನಮ್ಗೆ ಯಾರು ಸಹ ಹೇಳುವರಿಲ್ಲ, ಯಾರು ಸಹ ನಮ್ಮನ್ನು ಮುಂದೆ ತಕೊಂಡು ಹೋಪರಿಲ್ಲ ಅಂತೇಳಿ. ಮತ್ತೆ ಕಂಪ್ಲೇಂಟ್ಸ್, ಲೈಫಲ್ಲಿ ಎಲ್ಲದಕ್ಕೂ ಕಂಪ್ಲೇಂಟ್.
ಅದಿಲ್ಲ ಇದಿಲ್ಲ, ನಾನಾಗ ರೀಸನ್ಸ್ ಅಂತ ಹೇಳಿದೆ ಅಲ್ಲ, ಆ ರೀಸನ್ಸ್ ಎಷ್ಟು ಹೋದ್ರೂ ತಲೆ ಗೊತ್ತದಿಲ್ಲ, ಎಷ್ಟು ಟ್ರೈ ಮಾಡ್ರು ಅಷ್ಟೇ, ನಮಗೆಲ್ಲ ಆತಿಲ್ಲ ಓದಕ್ಕೆ, ನೀನು ಸುಮ್ಮನೆ ಇವತ್ತು ಮೂವಿ ಕಾಮ್ ಹೋಪ, ಆಗ ಒಂದೊಳ್ಳೆ ಮೂವಿ ಬಂದಿತ್ತಂದ್ರೆ ಹೋಪ, ಅಥವಾ ಅಲ್ಲೇನೋ ಬೇರೆ ಎಂಥದೋ ಆಕ್ಟಿವಿಟೀಸಿಗೆ ಹೋಪ, ಇಂಥದ್ದು. ಈಗ ನೀವು ಮನಸ್ಸಲ್ಲೇ ಆ್ಯಡ್ ಮಾಡಿ ಒಂದೊಂದು ಮಾರ್ಕ್ಸ್ ಕೊಡಿ. ನಿಮ್ಮ ಎಗೆ ಒಂದು ಮಾರ್ಕ್ಸ್ ಕೊಡಿ, ಬಿಗೊಂದು ಮಾರ್ಕ್ಸ್ ಕೊಡಿ, ಸಿಗೊಂದು ಮಾರ್ಕ್ಸ್ ಕೊಡಿ, ಡಿಗೊಂದು ಮಾರ್ಕ್ಸ್ ಕೊಡಿ. ನೂರಕ್ಕೆ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಓಕೆ, ಈಗ A plus B plus C plus D ಮಾಡಿ. ಮಾಡಿದ್ರಾ? A plus B plus C plus D ಮಾಡಿ, ಡಿವೈಡೆಡ್ ಬೈ ಫೋರ್ ಮಾಡಿ. ಲೆಕ್ಕ ಬತ್ತಲ್ಲ, ಮಾಡಿದ್ರಲ್ಲ? A plus B plus C plus D divided by four, ಒಂದು ಬಂತ ನಂಬರ್. ಆ ನಂಬರ್ ನೀವೇ ಆಗಿರ್ತೀರಿ. ಆ ನಂಬರ್ ಯಾರು ಹೇಳಿ? ನೀವೇ. ನಾವು ಯಾರ ಜೊತೆ ಇರುತ್ತಲ್ಲ ಅವರ ಬಿಹೇವಿಯರ್ಗಳ ಒಟ್ಟು ಎವರೇಜ್ ನಾವೇ ಆಗಿರ್ತೇವೆ. ಅಂದ್ರೆ ನಾವು ನಮ್ಮ ಸ್ನೇಹಿತರನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಎಷ್ಟು ಹುಷಾರಾಗಿರ್ಬೇಕು. ನಾವು ಬುದ್ಧಿವಂತರ ಜೊತೆ ಇದ್ರೆ ಬುದ್ಧಿವಂತರೇ ಆಗ್ತೇವೆ. ನಾವು ಸಾಧನೆ ಮಾಡಬೇಕು ಅನ್ನುವಂಥ ಯೋಚನೆ ಇರುವವರ ಜೊತೆ ಇದ್ರೆ ಸಾಧನೆ ಮಾಡ ಖಂಡಿತ ಸಾಧನೆ ಮಾಡ್ತೀವೋ ಇಲ್ವೋ, ಆದ್ರೆ ಒಂದು ಲೆವೆಲ್ಗೆ ಸೆಟ್ಲ್ ಆಗ್ತೇವೆ. ಯಾರಿಗೆ ಲೈಫಲ್ಲಿ ಸೀರಿಯಸ್ನೆಸ್ ಇರುತ್ತೋ ಅವ್ರ ಜೊತೆ ಇದ್ರೆ ನಾವು ಕೂಡ ಸೀರಿಯಸ್ ಆಗ್ತೀವಿ. ಯಾರಿಗೆ ಲೈಫಲ್ಲಿ ಯಾವುದ್ರಲ್ಲೂ ಆಸಕ್ತಿ ಇಲ್ವೋ ಅವ್ರ ಜೊತೆ ಇದ್ರೆ ನಮಗೂ ಆಸಕ್ತಿ ಇರೋದಿಲ್ಲ. ಯಾರು ನೆಗೆಟಿವ್ ವಿಷಯಗಳ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೋ ಅವ್ರ ಜೊತೆ ಇದ್ರೆ ನಾವು ಕೂಡ ನೆಗೆಟಿವ್ ವಿಚಾರಗಳ ಕಡೆನೇ ಗಮನ ಕೊಡ್ತೀವಿ. ಅದಕ್ಕೋಸ್ಕರ ಇರುವಂತ ಫ್ರೆಂಡ್ಸನ್ನೆಲ್ಲ ಬಿಟ್ಬಿಡಿ ಅಂತ ನಾ ಹೇಳ್ತಿರೋದಲ್ಲ. ನೀವು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಯಾರ ಜೊತೆಯಲ್ಲಿ ಹೆಚ್ಚು ಸಮಯವನ್ನ ಕಳೀತೀರೋ ಅವರೇ ನೀವಾಗಿರ್ತೀರಾ. ನಿಮಗೆ ಗೊತ್ತಾಗೋದಿಲ್ಲ ಆರಂಭದಲ್ಲಿ, ಅದು ಅಷ್ಟು ಮ್ಯಾಟರ್ ಆಗೋದಿಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ನೀವು ಹಿಂದೆ ಯೋಚನೆ ಮಾಡಿ, ನೀವು ಯಾರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡಿದ್ರಿ ಅವರ ಪ್ರಭಾವ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಆಗಿದೆ ಅಂತ. ಅಟ್ರಾಕ್ಟಿಂಗ್ ಅಂತ ಹೇಳ್ತಾರೆ, ಲಾ ಆಫ್ ಅಟ್ರಾಕ್ಷನ್. ನಮ್ಮ ಯೂನಿವರ್ಸಿಗೆ ಒಂದು ನಿಯಮ ಇರುತ್ತೆ, ನಾವು ಏನ್ ಯೋಚನೆ ಮಾಡ್ತೀವಿ ನೋಡಿ ಅದೇ ನಾವು ಆಗ್ತೀವಿ. ನಮ್ಮ ಆಲೋಚನೆಗಳೇ ನಮ್ಮನ್ನ ಡಿಸೈಡ್ ಮಾಡುತ್ತೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಅನ್ಕೊಳ್ಳಿ, ಚೆನ್ನಾಗಿ ಓದ್ಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಗುರಿಯನ್ನ ನೋಡಿ, ಓಕೆ ನಾನು ಏನ್ ಮಾಡ್ಬೇಕು ಅಂತಿದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ. ಪ್ರತಿದಿನ ಒಂದಿಷ್ಟು ಸಮಯವನ್ನ ತೆಗೆದಿಡಿ, ನಿಮ್ಮ ಟೈಮನ್ನ ಪ್ಲಾನ್ ಮಾಡ್ಕೊಳ್ಳಿ, ಡಿವೈಡ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು ಈ ತರ ನಿಮ್ಮ ವರ್ಕ್ಗಳನ್ನ ಡಿವೈಡ್ ಮಾಡ್ಕೊಂಡಾಗ ನಿಮಗೆ ಈಸಿ ಆಗುತ್ತೆ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ. ಇನ್ನೊಂದು, ಯಾವಾಗ್ಲೂ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ. ಇಲ್ಲಿ ಎಷ್ಟು ಜನ ನಿಮ್ಮ ಜೊತೆ ನೀವು ಮಾತಾಡ್ತೀರಾ, ನಿಮ್ಮ ಮನಸ್ಸಿನ ಮಾತನ್ನ ಕೇಳ್ತೀರಾ? ಹೇಗೆ ಇದು ಈ ಮನಸ್ಸಿನ ಮಾತು, ಮೈಂಡ್ ವಾಯ್ಸ್, ಇನ್ನರ್ ವಾಯ್ಸ್ ಅಂತಂದ್ರೆ ಅಂತ ಕೇಳ್ಬೋದು ನೀವು. ಅಂದ್ರೆ ನಿಮ್ಮ ಮನಸ್ಸು ಏನೋ ಹೇಳ್ತಾ ಇರುತ್ತೆ, ನೀನು ಇದಕ್ಕೆಲ್ಲ ಹುಟ್ಟಿರೋದು, ನೀನು ಇಂತಹ ಒಂದು ಕೆಲಸ ಮಾಡೋದಕ್ಕೆ ಹುಟ್ಟಿರೋದು ಅಂತ. ಅಂದ್ರೆ ನಿಮ್ಮ ಕನಸಿನ ಬಗ್ಗೆ ಅದು ನಿಮ್ಗೆ ಎಚ್ಚರಿಸ್ತಾ ಇರುತ್ತೆ.